Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
Ballari ಜಿಲ್ಲೆ, vijayanagara ಜಿಲ್ಲೆ, koppala ಜಿಲ್ಲೆ, ರಾಯಚೂರು ಜಿಲ್ಲೆ, ಈ 4 ಜಿಲ್ಲೆಗಳ ರೈತರಿಗೆ ಜೀವನಾಡಿ ಆಗಿರುವಂತಹ ತುಂಗಭದ್ರಾ ನದಿಯಲ್ಲಿ 80 TMC ಈಗ ಆಲ್ರೆಡಿ ಇದ್ದಾವೆ. ಎರಡನೇ ಬೆಳೆಗೆ ಬೇಕಾಗಿದ್ದಷ್ಟು 50ರಿಂದ 55 TMC ಬೇಕು. ಇನ್ನ ಬೇಕಾದಷ್ಟು 25 TMC ನೀರು ಉಳಿತವೆ. ಈಗ ನೀವು ಮಾರ್ಚ್ 31ನೇ ತಾರೀಕುವರೆಗೆ ಕೊಟ್ಟರು ಕೂಡ ನೀರು, ಆಮೇಲೆ ನೀವು ಏಪ್ರಿಲ್, ಮೇ, ಜೂನ್, ಜುಲೈ ಆ 4 ತಿಂಗಳು ಟೈಮ್ ಸಿಗುತ್ತೆ. ಆ 4 ತಿಂಗಳಲ್ಲಿ ನೀವು ಗೇಟ್ಸ್ಗಳನ್ನ ಕೂಡಿಸ್ಕೊಳ್ಳಿ. ಈ ರೈತರಿಗೆ ಮಾತ್ರ ಈಗ ಅನ್ಯಾಯ ಮಾಡಬೇಡ್ರಿ ಎರಡನೇ ಬೆಳೆಗೆ. ಈಗ ಯಾಕಂದ್ರೆ ಒಂದನೇ ಬೆಳೆಗೆ ಮಳೆ ಬಂದು ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ, ಬೆಳೆ ಎಲ್ಲ ನಾಶ ಆಗಿ ಬಹಳ ಸಂಕಷ್ಟದಲ್ಲಿದ್ದಾರೆ. ಎರಡನೇ ಬೆಳೆ ಬಂದ್ರೆ ಅಟ್ಲೀಸ್ಟ್ ಅದರಲ್ಲಿಂದ ಸ್ವಲ್ಪ ಲಾಭ ಮಾಡ್ಕೊಂಡು ಅವ್ರ ಜೀವನಾಧಾರವಾಗಿ ಇರುವಂತ ಬೆಳೆ ಮೇಲೆ ಇದಾಗಿದ್ದಾರೆ. ಹಂಗಾಗಿ ಈ ಒಂದು ಇದನ್ನ ಮಾತ್ರ ನಾವು ಒಪ್ಪಲ್ಲ. 100% ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ಶಿವರಾಜ್ ತಂಗಡಿಗೆ ನಾಲೆಡ್ಜ್ ಇಲ್ಲ, ಎಷ್ಟು ನೀರು ಕೊಟ್ಟರೆ ಎಷ್ಟು ಇದಾಗಬೇಕು ಅಂತೇಳಿ ರೈತರಿಗೆ. ಹಾಗಾಗಿ ಅದು ಉಚ್ಚತರಕ್ಕೆ ಹೋಗ್ಲಾರ್ದಂಗೆ ಮುಖ್ಯಮಂತ್ರಿಗಳು, ಡೆಪ್ಯೂಟಿ CM ಇಬ್ರು ಸೇರ್ಕೊಂಡು ಇದರ ತೀರ್ಮಾನ ತಗೊಂಡು ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ಇಲ್ಲ ಅಂತಂದ್ರೆ ಈಗ ಮಾಡ್ತಾರೆ ಉಗ್ರಾಟ ಮಾಮೂಲಾಗಿ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಬಹಳ ಉಗ್ರವಾದಂತ ರೂಪ ತಗೊಳ್ಳುತ್ತೆ ಇದು. ಉಗ್ರವಾದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ.
ಇವತ್ತು ನಾವು ರೈತರಿಗೆ, ನಮ್ಮ ಭಾಗ ರೈತರಿಗೆ ಎರಡನೇ ಬೆಳೆ ನೀರು ಕೊಡೋದಿಲ್ಲ ಅಂತ ನಾವು ತಂಗಡಗಿ ಅವರು ಹೇಳಿದ್ದಾರೆ. ಅದ್ರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಮನವಿ ಏನಂದ್ರೆ ಎರಡನೇ ಬೆಳೆಗೆ ನೀರು ಕೊಡಬೇಕು. ಇವತ್ತು ನಾನು ಬೇರೆ ಒಂದು ಫಂಕ್ಷನ್ ಇತ್ತು, ನಾನು ಅಂದ್ರೂ ಕೂಡ ಅದು ಬಿಟ್ಟು ಬಂದಿದ್ದೀನಿ. ಎದಕ್ಕಂದ್ರೆ ಇವತ್ತು ಪೇಪರಲ್ಲಿ ನೋಡಿದೆ, ಏನ್ ಹೇಳ್ತಾರೆ ನಮ್ಮ ತಂಗಡಗಿರಿ ಅವರು, ಇದು ಕೇಂದ್ರದ ಸಂಬಂಧ, ಇದು ಸೆಂಟ್ರಲ್ ವಾಟರ್ ಕಮಿಷನ್ ಅವ್ರನ್ನ ಕೇಳ್ರಿ. ಅದು ಈ ಪಕ್ಷ ಏನಿದೆ ಇಲ್ಲಿ, ಕಾಂಗ್ರೆಸ್ ಆಡಳಿತ ಪಕ್ಷ ಇಲ್ಲಿ ಕರ್ನಾಟಕದಲ್ಲಿ, ಮಾತತ್ರ ಅವರಿಗೆ ಆ ಬೇರೆ ಕೇಂದ್ರ ಮೇಲೆ ಹಾಕೋದು, ಕೇಂದ್ರ ಮೇಲೆ ಹೇಳೋ ಗೂಬೆ ಕೂಡ್ಸೋದು, ಇದು ಬಿಟ್ಟು ಅವ್ರಿಗೆ ಇನ್ನೇನು ಬರಲ್ಲ. ಇದೊಂದು ಎಲ್ಲದಕ್ಕೂ ಏನಾದ್ರೆ GST ಕೇಂದ್ರ, ನೀರು ಕೇಂದ್ರ, ರೈಸು ಕೇಂದ್ರ, ಇನ್ನೇನು ಉಳಿತೀವ್ರ ಹತ್ರ. ಅದಕ್ಕೆ ಆ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ, ನಾವು ಹೋರಾಟ ಮಾಡ್ತೀವಿ. ನಮ್ಮ ರೈತರಿಗೆ ಎರಡನೇ ಬೆಳೆ ನೀರು ಕೊಡ್ಲೇಬೇಕು ಅಂತ ನಾವು ಒತ್ತಾಯಿಸ್ತೀವಿ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು ರೈತ ಮುಖಂಡರ ಸಮ್ಮುಖದಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ವಿಷಯ ತಮಗೆ ಗೊತ್ತಿರುವಂತೆ ಇವತ್ತಿನ ರಾಜ್ಯ ಸರ್ಕಾರ ನೀರನ್ನು ರೈತರಿಗೆ ಬಿಡಲು, ಕೃಷಿಕರಿಗೆ ವ್ಯವಸಾಯಕ್ಕೆ ನೀರು ಬಿಡಲು ಬಹಳ ಮೀನಾಮೇಷ ಮಾಡ್ತಾ ಇರುವಂತ ಸರ್ಕಾರ ಇದು. ನಾವು ಅವ್ರಿಗೆ ನೀರನ್ನ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇವತ್ತಿನ ರಾಜ್ಯ ಸರ್ಕಾರ ತುಂಗಭದ್ರಾ ಡ್ಯಾಮ್ ಅಲ್ಲಿ 82 TMC ನೀರಿದೆ. 82 TMC, ಹಿಂದೆ 60 TMC ಇದ್ದಾಗ ಕೂಡ ರೈತರಿಗೆ ನೀರು ಬಿಟ್ಟಿರುವಂತ ಉದಾಹರಣೆಗಳು ತುಂಬಾ ಇದಾವೆ. ಆದ್ರೆ ಇವತ್ತು ರಾಜ್ಯ ಸರ್ಕಾರ ರೈತರ ವಿರೋಧಿ ಸರ್ಕಾರ ಆಗಿದೆ. ರಾಜ್ಯ ಸರ್ಕಾರ ವ್ಯವಸಾಯವನ್ನ, ಕೃಷಿಯನ್ನ ಬೆಂಬಲಿಸುವಂತ ಸರ್ಕಾರ ಅಲ್ಲ ಇದು. ಈ ಸರ್ಕಾರ ಮೊನ್ನೆ 19ನೇ ಗೇಟು ಬಾಗಿಲು ಕ್ರಷರ್ ಗೇಟನ್ನ ದುರಸ್ತಿ ಮಾಡ್ತೀವಿ ನೀರು ಕಡಿಮೆ ಆದಂತ ಅಂತೇಳಿ ಕನ್ನಯ್ಯ ನಾಯ್ಡು ಅವ್ರನ್ನ ಕರೆಸಿ ಒಂದು ಟೆಂಪರವರಿಯಾಗಿ ಗೇಟ್ ಮಾಡಿದ್ರು. ಆದ್ರೆ ಇವತ್ತು 105 TMC ನೀರು ಇರಬೇಕಾಗಿತ್ತು. ಕಾಂಗ್ರೆಸ್ ಸರ್ಕಾರದ ನಿರ್ಲಕ್ಷ್ಯದಿಂದ, Ballari ಜಿಲ್ಲೆಯ ನಮ್ಮ ಕಾಂಗ್ರೆಸ್ಸಿನ ಶಾಸಕರ ನಿರ್ಲಕ್ಷ್ಯದಿಂದ ಇವತ್ತು ರೈತರಿಗೆ ನೀರು ಬಿಡುವಂಥದ್ರಲ್ಲಿ ಇದು ತಾರತಮ್ಯ ಆಗ್ತಾ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೆ ನೀರನ್ನ ಬಿಡುಗಡೆ ಮಾಡಬೇಕು. ಜೊತೆಯಲ್ಲಿ ಬಿಡದೇ ಇದ್ರೆ ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ರೈತರ ಸಮ್ಮುಖದಲ್ಲಿ Ballari ಯ ಬಂದನ್ನು ಕರೆಯನ್ನು ಕೊಡೋದಕ್ಕೆ ಕೂಡ ನಾವು ತಯಾರಾಗ್ತೀವಿ, ಉಗ್ರ ಪ್ರತಿಭಟನೆಯನ್ನು ಮಾಡೋದಕ್ಕೂ ತಯಾರಾಗ್ತೀವಿ ಅಂತೇಳಿ ನಾನು ಈ ಪ್ರತಿಭಟನಾ ಮೆರವಣಿಗೆಯಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.